Hello friends, ನಮಸ್ತೆ, welcome back to my YouTube channel. ಇವತ್ತು ನೋಡ್ರಿ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಾನು ಮಮ್ಮಿ ಮನ್ಯಾಗ ಅದೀನಿ ಈಗ, ಆಲ್ರೆಡಿ ನಿಮ್ಗೆ ಗೊತ್ತೇ ಐತಿ. ಸೊ ಇಲ್ಲಿ ಬಂದ ಮೇಲೆ ನಾನು ಒಂದಿಷ್ಟು ಕಲೆಕ್ಷನ್ಸ್ ವಿಡಿಯೋನೇ ತೋರಿಸ್ತಿರ್ತೀನಿ. ಲಾಸ್ಟ್ ಟೈಮ್ ನಮ್ಮ ತಂಗಿ ಜ್ಯುವೆಲ್ರಿ ಕಲೆಕ್ಷನ್ ವಿಡಿಯೋನ ಮಾಡಿದ್ದೆ. ಇವತ್ತು ನೋಡ್ರಿ ನಮ್ಮ ತಂಗಿದು grand dress, party wear dress ಇರ್ತಾವಲ್ಲ, ಅದ್ರ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸಾಕಷ್ಟು ಕಲೆಕ್ಷನ್ಸ್ ಅದಾವ್ರಿ ನೋಡ್ರಿ. ಇಲ್ಲಿ ಇಲ್ಲಿ ಇಟ್ಕೊಂಡಿಟ್ಟು ಆಲ್ರೆಡಿ ಎಲ್ಲ ತೊಗೊಂಡು ಇಟ್ಕೊಂಡಿನಿ, ಫುಲ್ Grand ಇದ್ದಿದ್ದು ಅಷ್ಟೇ ತೊಗೊಂಡಿನ. ಇವು ಇನ್ನ ಭಾಳ ಅದಾವ್ರಿಕಿನು, ಬಟ್ ಪಾರ್ಟಿ ವೇರ್ ಯಾವ್ಯಾವ ಸೂಟ್ ಆಗ್ತಾವಲ್ಲ ಅವು ಅಷ್ಟೇ ನಾನು ತೊಗೊಂಡಿನಿ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿಷ್ಟು ಫುಲ್ ಅದಾವ, ಆಮೇಲೆ ಇಲ್ಲಿಷ್ಟು ಅದಾವ. ಸೊ ಎಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಯಾವ ರೀತಿ ಅದಾವ ಆಕಿನು ಡ್ರೆಸ್ ಕಲೆಕ್ಷನ್ಸ್ ಅಂತ ಹೇಳಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡ್ರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಇನ್ಯಾಕೆ ತಡ ಮಾಡೋದು, ಯಾವ ರೀತಿ ಕಲೆಕ್ಷನ್ಸ್ ಅದಾವ ನಮ್ಮ ತಂಗಿ ಕಡೆ ಅಂತ ಹೇಳಿ ನೋಡೋಣ ಅಂತ. ನೋಡ್ರಿ, ಈಗ ಫಸ್ಟ್ ಡ್ರೆಸ್ ನಾನು ನಿಮ್ಗೆ ತೋರಿಸ್ತೀನಿ. ನಾನು white colour and blue colour ಐತಿ ನೋಡ್ರಿ. ಇದು ಎಷ್ಟು ಮಸ್ತ್ ಐತಿ ನೋಡ್ರಿ. ಇದು ಭಾಳ ದಿನ ಐತ್ರಿ ಇದು ಅಂತೂ, ಎಷ್ಟು ವರ್ಷ ಆಯ್ತು ತೊಗೊಂಡು. ಯಾರ್ದೋ ಮದ್ವಿ ಇದ್ದಾಗ ತೊಗೊಂಡಿದ್ದು. ಇದು ಮಸ್ತ್ ಐತಿ ನೋಡ್ರಿ. ಇಲ್ಲಿ ವೆಲ್ವೆಟ್ ಐತಿ ಫುಲ್, ಆಮೇಲೆ ಗೋಲ್ಡನ್ ಕಲರ್ ಸ್ಟೋನ್ಸ್ ಕೊಟ್ಟಾರ ಇದ್ರಾಗ. ಫುಲ್ Grand ಐತಿ ನೋಡ್ರಿ ಇದು. ಇದೊಂದು ಐತಿ ಡ್ರೆಸ್. ಆಲ್ಮೋಸ್ಟ್ ನಾ ಇವೆಲ್ಲ ಪಾರ್ಟಿ ವೇರ್ ಡ್ರೆಸ್ಸಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಹ್ಮ್ ಇದು ಒಂದ್ ಐತ್ರಿ ವೈಟ್, ಭಾರಿ ಮಸ್ತ್ ಐತ್ರಿ. ವೈಟ್ ಕಲರ್ ಹಾಕೊಂಡ್ರೆ ಭಾಳ ಚಂದ ಕಾಣಿಸ್ತೈತಿ ನೋಡ್ರಿ. ಇದು ಫುಲ್ ಲಾಂಗ್ ಐತ್ರಿ ಇದನ್ನು. ಇಲ್ಲಿ ಡಿಸೈನ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಗೋಲ್ಡನ್ ಕಲರ್ದು ವರ್ಕ್ ಮಾಡ್ಯಾರ ಪೂರಾ. ಆಮೇಲೆ ರೆಡ್ ಕಲರ್ ಕಾಂಬಿನೇಷನ್ ನೋಡ್ರಿ ಎಷ್ಟು ಭಾರಿ ಐತಿ ಅಂತ ಹೇಳಿ. ಇದು ಬಿಜಾಪುರ ಒಳಗೆ ತಗೊಂಡಿದ್ ನೋಡ್ರಿ. ಆಕಿನ್ನ ಬರ್ತಡೇ ಕೊಡ್ಸಿದ್ ನಾವು, ಹೌದಿಲ್ ಕೀರ್ತಿ?
ಹ್ಮ್.
ಆಕಿ ನಮ್ ತಂಗಿ ಬರ್ತಡೇ ಕೊಡ್ಸಿದ್ದೀವ್ರಿ. ಇದು ಶೋ ಆಫ್ ಒಳಗ ತಗೊಂಡಿದ್ ನೋಡ್ರಿ, ಮಸ್ತ್ ಐತಿ ಡ್ರೆಸ್ ಆಯ್ತ. ಇದೊಂದ್ ಐತ್ರಿ ಫುಲ್ Grand. ಇದ್ರ ವೇಲ್ನು ಭಾಳ ಚಂದ ಐತ್ರಿ, ತೋರಿಸ್ತೀನಿ ನಿಮಗ ನೋಡ್ರಿ. ಅದ್ರದ್ದು ವೇಲ್ ಇದು ಎಷ್ಟ್ ಚಂದ ಐತಿ ನೋಡ್ರಿ ವೇಲ್ನು, ರೆಡ್ ಫುಲ್ ಥ್ರೆಡ್ ವರ್ಕ್ ತರ ಐತಿ, ಪೂರ್ತಿ ನೆಟ್ ಐತಿ ನೋಡ್ರಿ. ಎಷ್ಟ್ ಮಸ್ತ್ ಐತಿ ವೇಲ್. ಆಮೇಲೆ ಗೋಲ್ಡನ್ ಕಲರ್ ಲೇಸ್ ಹಚ್ಚಾರ, ಇದನ್ನು ಮಸ್ತ್ ಐತ್ರಿ ಡ್ರೆಸ್.
ಗೊಂಡಿ.
ಹ್ಮ್ ಹ್ಮ್ ಇಲ್ಲಿ ನೋಡ್ರಿ ಲಟ್ಕನ್ ಕೊಟ್ಟಾರ ಸೈಡ್, ನಾಲ್ಕು ಸೈಡ್ ಲಟ್ಕನ್ ಅದಾವ ನೋಡ್ರಿ ಈ ತರ. ಶೋ ಆಫ್ ಒಳಗ ಭಾಳ ಚಂದ ಚಂದ ಕಲೆಕ್ಷನ್ಸ್ ಇದ್ದು ರೀ ಮೊದ್ಲೆಲ್ಲ. ಆಕಿ ಸಾಕಷ್ಟು ಡ್ರೆಸ್ ಎಲ್ಲ ಶೋ ಆಫ್ ಒಳಗೆ ತಗೊಂಡಾಳ ಮೊದ್ಲೆಲ್ಲ. ಈಗ ಅಲ್ಲಿ ಬರಕಾಗಂಗಿಲ್ಲ ಇಲ್ಲೇ ಬಾಗಲಕೋಟೆ ಒಳಗ ತಗೊಳತಾಳ. ಇವೆಲ್ಲ ಮೊದ್ಲು ಅಲ್ಲಿ ಶೋ ಆಫ್ ಒಳಗೆ ತಗೊಂಡಿದ್ದು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇದು ಅಂತೂ ಭಾಳ ಮೆಮೊರಿ ಇರುವಂತ ಡ್ರೆಸ್ ನೋಡ್ರಿ. ಎಷ್ಟೋ ವರ್ಷದ ಡ್ರೆಸ್ ಐತಿ ಇದು.
ಅಕ್ಕಿದ್ರಿ ಅದು.
ಇದು ನಂದು ನೋಡ್ರಿ ಇದು ಡ್ರೆಸ್.
ನಿನ್ ಬರ್ತಡೇ ತಗೊಂಡಿದ್ದು.
ಹ್ಮ್ ನಾನು ಬರ್ತಡೇಗೆ ತೊಗೊಂಡಿದ್ ನೋಡ್ರಿ ಇದು ಡ್ರೆಸ್, ಎಷ್ಟ್ ಚಂದ ಐತಿ.
ಅದಕ್ಕೆ ಇದು ಬಂದೈತೆ ಒಂದು ಬ್ಯಾಗ್, ಅಲ್ಲಿ ಬ್ಯಾಗ್ ಐತಿ ಐತದು ಬ್ಯಾಗ್ ಒಳಗೆ.
ಇದ್ರ ಜೊತೆ ಒಂದು ಬ್ಯಾಗ್ನು ಫ್ರೀ ಕೊಟ್ಟಿದ್ರಲ್ಲ.
ಹಾ ಇದ್ರ ಜೊತೆ ಒಂದು ಬ್ಯಾಗ್ನು ಕೊಟ್ಟಾರ, ಸೈಡ್ ಬ್ಯಾಗ್ ಮಸ್ತ್ ಐತಿ. ಇದು ಹೆಂಗೈತ್ಲ ಇದು ಬಟ್ಟಿ ಇದೇ ತರ ಫುಲ್ ಬ್ಯಾಗ್ ಐತ್ರಿ ಇದೊಂದು.
ಹಿಂದ್ ಡಿಸೈನ್ ತೋರಿಸ್.
ಆಮೇಲೆ ಇಲ್ಲಿ ನೋಡ್ರಿ ಹಿಂದ್ಗಡೆ ನೋಡ್ರಿ ನೆಕ್ ಈ ರೀತಿ ಐತಿ, ಎಷ್ಟ್ ಚಂದ ಐತಿ ನೋಡ್ರಿ ಇದು. ಆಕ್ಚುಲಿ ಇದು ನನ್ನ ಮದ್ವೆಕಿಂತ ಮೊದ್ಲಿನ ಡ್ರೆಸ್ ನೋಡ್ರಿ ಇದು. ಇನ್ನ ತನ ಎಷ್ಟ್ ಚಂದ ಐತಿ ನೋಡ್ರಿ. ಬಾರ್ಡರ್ ನೋಡ್ರಿ ಎಷ್ಟ್ ಮಸ್ತ್ ಐತಿ, ತೋರ್ಸ್ಕಿರ್ತಿ ನೋಡ್ರಿ. ಬಾರ್ಡರ್ ಎಷ್ಟು ದೊಡ್ಡದೈತಿ, ಎಷ್ಟು ಭಾರಿ ಐತಿ ನೋಡ್ರಿ ಡಿಸೈನ್. ಇಷ್ಟ್ ಮಸ್ತ್ ಐತಿ ನೋಡ್ರಿ ಡ್ರೆಸ್ ಇದು. ಆ, ಇದ್ರ ಜೊತೆ ಸೈಡ್ ಬ್ಯಾಗ್ ಕೊಟ್ಟಾರ, ಇದೇ ತರ ಐತಿ, ಅದ್ನು ಮಸ್ತ್ ಐತಿ. ಅದು ನನಗೆ ಬರಲ್ರಿ ಈಗ <laughs> ಸ್ವಲ್ಪ ಒಂದ್ ಐವತ್ ಪರ್ಸೆಂಟ್ ಅಷ್ಟು ನನ್ಗೆ ಬರಂಗಿಲ್ಲ ಅದು, ಅಷ್ಟು ದಪ್ಪಾಗಿನ ಈಗ. ಹಂಗಾಗಿ ಇದು ನಮ್ಮ ತಂಗಿಯೇ ಕೊಟ್ಟಿರಕಿನೇ ಹಾಕೋತಾಳ. ಮಸ್ತ್ ಐತ್ರಿ ಇದನ್ನು ಡ್ರೆಸ್. ಆಮೇಲೆ ನೆಕ್ಸ್ಟ್ ನೋಡ್ರಿ ಇಲ್ಲಿ, ಇದು ಅಂತೂ ಭಾರಿ ಐತ್ರಿ.
ಇದು ಮಸ್ತ್ ಐತಿ.
ಅಕ್ಕಿದೇ ರೀ ಇದು, ನಂದಲ್ಲ. Pink, light pink, baby pink ಅಂತೀವಲ್ಲ, ಆ ಕಲರ್ ಐತಿ ನೋಡ್ರಿ ಇದು. ತೋರ್ಸಿ ಇಲ್ಲಿ ನೋಡ್ರಿ ನೆಕ್ ಎಷ್ಟ್ ಚಂದ ಐತಿ, ಮಸ್ತ್ ಡಿಸೈನ್ ವರ್ಕ್ ಮಾಡ್ಯಾರ, ಎಷ್ಟ್ ಭಾರಿ ಮಾಡ್ಯಾರ ನೋಡ್ರಿ ವರ್ಕ್.
ಹ್ಮ್.
ಗೋಲ್ಡನ್ ಕಲರ್ದ್ ವರ್ಕ್ ಐತಿ ಫುಲ್ ಈ ರೀತಿ.
ಅದಕ್ಕೆ ಅದಕ್ಕೆ ಸೈಡ ವೇಲ್ ಹಿಡದ್ ತೋರಿಸ್.
ಹ್ಮ್ ಇದ್ರ ಜೊತೆ ಒಂದು ವೇಲ್ ಐತ್ರಿ ಇದು. ಆ, ಹುಬ್ಳಿ ಒಳಗ್ ತಗೊಂಡಿದ್ ನೋಡ್ರಿ ಇದು. ಆ, ಯಾವಾಗ ಒಂದ್ ಎರಡ್ ಎರಡ್ ವರ್ಷದಿಂದ ಹುಬ್ಳಿಗೆ ಹೋಗಿದ್ವಿ, ಅಲ್ಲಿ ತಗೊಂಬಂದಾಳ. ಮಸ್ತ್ ಐತ್ರಿ ಇದು ಡ್ರೆಸ್. ಇದ್ರದ್ದು ವೇಲ್ ಐತ್ರಿ ಇದು. ವೇಲ್ನು ಅಷ್ಟೇ ಮಸ್ತ್ Grand ಐತಿ ನೋಡ್ರಿ. ವೇಲ್ ಎಷ್ಟು Grand ಐತಿ ನೋಡ್ರಿ ಅದ್ರದ್ದು ವೇಲ್ ಇದು. ಎಲ್ಲಾನು ಅಷ್ಟೇ ಭಾರಿ ಭಾರಿ ಒಂದ್ರಕಿಂತ ಒಂದು Grand ಡ್ರೆಸ್ ಅದಾವ. ಕ್ರಾಪ್ ಲೆಹೆಂಗಾ ಐತಿ ನೋಡ್ರಿ ಇದು ಅಂತೂ ಭಾಳ ಮಸ್ತ್ ಐತಿ. ಆಕಿನ್ ಬರ್ತಡೇಕ್, ದೀಪಾವಳಿಗೆ ಏನ್ ಬರ್ತಡೇ ದೀಪಾವಳಿಗೆ ತಗೊಂಡಿದ್ ನೋಡ್ರಿ ಇದು.
ದೀಪಾವಳಿ.
ಆಲ್ಮೋಸ್ಟ್ ಆಕಿ ದೀಪಾವಳಿಗೆ ಇದೇ ತರ ಡ್ರೆಸ್ಗಳೇ ತಗೋತಾಳ, ಕ್ರಾಪ್ ಲೆಹೆಂಗಾನೇ ತಗೋತಾಳ್ರಿ. ಮಸ್ತ್ ಐತಿ ನೋಡ್ರಿ, ಎಷ್ಟ್ ಭಾರಿ ಐತಿ.
ಹಿಂದು
ಎರಡು ಕಡೆ ಫುಲ್ ವರ್ಕ್ ಮಾಡ್ಯಾರ, ಮಸ್ತ್ ಐತಿ ನೋಡ್ರಿ. ಕೆಳಗ್ ನೋಡ್ರಿ ಇಲ್ಲಿ ಎಷ್ಟು ಭಾರಿ ಲಟ್ ಲಟ್ಕನ್ಸ್ ಅದಾವೆಲ್ಲ, ಎಷ್ಟ್ ಚಂದ ಐತಿ ನೋಡ್ರಿ. Grand ಟಾಪ್ ಇದು. ಅಬೂಲಿ ಕಲರ್ ಅಂತಾರಲ್ಲ, ಅಬೂಲಿ ಕಲರ್ ಐತಿ. ಆಮೇಲೆ ಅದ್ರದ್ದು ಲೆಹೆಂಗಾ ನೋಡ್ರಿ, ಇದು ಲೆಹೆಂಗಾ ನೋಡ್ರಿ ಎಷ್ಟು ಮಸ್ತ್ ಐತಿ. ಕ್ರೀಮ್ ಕಲರ್, ಆಮೇಲೆ ಅಬೂಲಿ ಕಲರ್ ಐತಿವಲ್ಲ ಆ ಥರ ಪಿಂಕ್ ಟೈಪ್. ಇದನ್ನ ಫುಲ್ Grand ಐತಿ, ಮಸ್ತ್ ಐತಿ ನೋಡ್ರಿ ಇದು. ಇದಕ್ಕೆ ವೇಲ್ ಏನ ಸಿಂ ಸಿಂಪಲ್ ಐತಿ, ವೇಲ್ ಫುಲ್ ನೆಟ್ ಐತಿ. ಇದಕ್ಕೆ ವೇಲ್ ಈ ತರ ಕೊಟ್ಟಾರ. ಅಕ್ಕಿ ಹಾಕೊಂಡಿದ್ ಫೋಟೋಸು ಇದ್ದು ಅಂದ್ರೆ ನಾನು ಅಟ್ಯಾಚ್ ಮಾಡಿರ್ತೀನಿ ಬಾಜು. ಮಸ್ತ್ ಕಾಣ್ತಾವ್ರಿ ಇವು ಡ್ರೆಸ್ ಅಂತರು. ಆ್ಯಂಡ್ ಈ ಕಡೆ ಮುಗ್ದೂರಿಗೆ ಈ ಕಡೆ ತೋರಿಸ್ತೀನಿ ಈಗ. ಇದು ನೋಡ್ರಿ, ಅಷ್ಟೇನ್ Grand ಇಲ್ಲ ಇದು. ಡೈಲಿ ಯೂಸ್ನು ಮಾಡ್ಬೋದು ನಾವು. ನಾರ್ಮಲ್ ಏನಾದರೂ ಫಂಕ್ಷನ್ ವೇರ್ ಡ್ರೆಸ್ ಐತಿ ನೋಡ್ರಿ ಇದು. ಫಂಕ್ಷನ್ಗೆ ಹೋದ್ರದು ಈ ಥರ ಹಾಕೋಬೋದು. ಇದನ್ನ ಆಕಿನ ಬರ್ತಡೆಗೆ ತೊಗೊಂಡಿದ್ಲು ಎರಡು ವರ್ಷದ ಹಿಂದೆ.
ಅದು ಕೈ ತೋರಿಸ್ ನೀ ಹಾಕೊಂಡು.
ಸ್ಲೀವ್ಸ್ ನೋಡ್ರಿ ಎಷ್ಟು ಭಾರಿ ಐತಿ ಇದು ನೋಡ್ರಿ. ಸ್ಲೀವ್ಸ್ ಫುಲ್ ಫ್ರಿಲ್ ಐತಿ ಈ ಥರ, ಮಸ್ತ್ ಐತಿ ನೋಡ್ರಿ. ಇಲ್ಲಿ ಸ್ಲೀವ್ಸ್ ಎಷ್ಟು ಚಂದ ಬಂದೈತಿ ಇದು. ಆಮೇಲೆ ವರ್ಕ್ನು ಐತಿ. ಏಟ್ ಹಂಡ್ರೆಡ್ ಏನೋ ಬಿದ್ದಿತ್ತು ನೋಡ್ರಿ ಇದು. ಆನ್ಲೈನ್ ಒಳಗೆ ತರ್ಸ್ಯಾಳ, ಫ್ಲಿಪ್ಕಾರ್ಟ್ ಏನು ಮೀಶೋ ಮೀಶೋ ಒಳಗೆ ತರ್ಸ್ಯಾಳ ನೋಡ್ರಿ ಇದು. ಫುಲ್ ಲಾಂಗ್ ಮಸ್ತ್ ಐತಿ, ಸಿಂಪಲ್ ಆಗಿ ಚಂದ ಕಾಣ್ತದ, ಬ್ಲೂ ಕಲರ್ದು. ಆಮೇಲೆ ಇದು ನೋಡ್ರಿ, ಇದನ್ನು ಇದ್ರ ಜೊತೆಗೆ ತರ್ಸ್ಯಾಳ. ಬರ್ತಡೇ ಒಳಗೆ ಆಕಿ ಎರಡು ತರ್ಸಿದ್ಲು, ಇದು ಒಂದ್ ತರ್ಸ್ಯಾಳ, ಆಮೇಲೆ ಇದು ಒಂದ್ ತರ್ಸ್ಯಾಳ. ಇದ್ರ ಇದು ನೆನಪು ಭಾಳ ಉಳ್ದೈತಿ ನೋಡ್ರಿ. ಯಾಕಂದ್ರೆ ಲಾಕ್ಡೌನ್ ಒಳಗೆ ತರ್ಸ್ಯಾಳ ಇವನ್ನ. ಲಾಕ್ಡೌನ್ ಇತ್ತು, ಯಾವ ಅಂಗಡಿ ಸ್ಟಾರ್ಟ್ ಇದ್ದಿದ್ದಿಲ್ಲ ಅವಾಗ ಜಾಸ್ತಿ. ಹಂಗಾಗಿ ಈಕಿ ಆನ್ಲೈನ್ ಆರ್ಡರ್ ಹಾಕಿದ್ಲು ಇದೊಂದು, ಆಮೇಲೆ ಇದೊಂದು ಆನ್ಲೈನ್ ಆರ್ಡರ್ ಹಾಕಿದ್ಲು ನೋಡ್ರಿ. ಇದನ್ನು ಮೀಶೋ, ಇದನ್ನು ಮೀಶೋದ್ ನೋಡ್ರಿ.
ಹ್ಞೂ.
ಅಬೂಲಿ ಕಲರ್ ಐತಿ. ಇದನ್ನು ಕೆಳಗೆ ನೋಡ್ರಿ ಯಾವ ರೀತಿ ಐತಿ, ಡಿಫ್ರೆಂಟ್ ಆಗಿ ಕ್ರಾಸ್ ಕಟಿಂಗ್ ಬಂದದ, ಫುಲ್ ಸ್ಲೀವ್ಸ್. ಸೊ ಈ ತರ ಐತ್ರಿ ಅಬೂಲಿ ಕಲರ್ದು. ಇದನ್ನು ಅಷ್ಟೇ ನಾವು ಡೈಲಿ ವೇರ್ ಅಥವಾ ಏನಾದರೂ ಸಣ್ಣ ಫಂಕ್ಷನ್ ಇದ್ದಾಗ ಹಾಕೋಬಹುದು ಈ ತರ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇದು ಅಂತೂ ಏನ ಅಂತಿದ್ರಲ್ಲ ಇದಕ್ಕೆ ಹೆಸರು ಅವಾಗ ಅವಾಗ ಫುಲ್ ಫೇಮಸ್ ಆಗಿತ್ತು ನೋಡ್ರಿ ಇದು.
ಅನಾರ್ಕಲಿ ಏನಲ್ಲ,
ಸರಿ,
ಅನಾರ್ಕಲಿ ಅಲ್ಲ,
ಅನಾರ್ಕಲಿ ಅಲ್ಲ ಇದು, ಮಸ್ತಾನಿ ಏನೋ ಏನೋ
ಮಸ್ತಾನಿ.
ಏನೋ ಐತ್.
ದೀವಾ
ಅದು ಒಂದು ಫಿಲ್ಮ್ ಬಂದಿತ್ತು ನೋಡ್ರಿ ಅವಾಗ ಫುಲ್ ದೀಪಿಕಾ ಪಡ್ಕೋಣಿ ಫಿಲ್ಮ್ ಬಂದಿತ್ತು ನೋಡ್ರಿ, ದಿವಾನಿ ಮಸ್ತಾನಿ.
ದಿವಾನಿ ಮಸ್ತಾನಿ.
ಅದ್ರೊಳಗೆ ಅವಾಗ ಇದು ಫುಲ್ ಫೇಮಸ್ ಆಗಿತ್ತು ನೋಡ್ರಿ ಡ್ರೆಸ್.
ದೀಪಿಕಾ ಪಡ್ಕೋಣೆ ಹಾಕೊಂಡಿದ್ಲಲ್ಲ ಅದೇ ತರ ಇದ್ದ ಡ್ರೆಸ್ ನೋಡ್ರಿ. ಅವಾಗಂತೂ ಭಾಳ ಅಂದ್ರೆ ಭಾಳ ಫೇಮಸ್ ಆಗಿತ್ತು ಇದು ಡ್ರೆಸ್. ಸೊ ಅವಾಗೆ ತಂದಾಳ ಇದು.
ಅದು ಓಪನ್ ಕಟ್ ತೋರಿಸ್.
ಹ್ಮ್
ಓಪನ್ ಕಟ್.
ಇದು ನೋಡ್ರಿ, ಈ ತರ ಓಪನ್ ಐತಿ ಇದು ಕಟ್, ಒಳಗಡೆ ಬೇರೆ ತರ ಐತಿ. ಇಲ್ಲಿ ಮ್ಯಾಗ ಕ್ರೀಮ್ ಕಲರ್ ಗೋಲ್ಡನ್ ಕಲರ್ದು ವರ್ಕ್ ಬಂದದ. ಸೊ ಫುಲ್ Grand ಐತಿ ನೋಡ್ರಿ ಇದನ್ನು. ಫುಲ್ ವಜ್ ವಜ್ಜ ಅದಾವ್ರಿ ಈಕಿ, ಯಾವಾಗ ಹಾಕ್ತಾಳ ಗೊತ್ತಿಲ್ಲ. ಮೊದ್ಲೇ ತೆಳ್ಳಗದಾಳ, ಇಂಥ ವಜ್ ವಜ್ಜೆ ಡ್ರೆಸ್ ತಗೊಂಡ್ಬಿಟ್ಟಿರ್ತಾಳ ಆಕಿ. ನೋಡ್ರಿ ಮಸ್ತ್ ಐತಿ.
ಹಾಕೊಂಡೇ ಇಲ್ಲ ಅವನು.
ಒಮ್ಮೆ ಹಾಕೊಂಡಿಲ್ಲತ್ ನೋಡ್ರಿ ಈಕಿ, ತಗೊಂತಾಳ ಟ್ರೆಜರಿ ಒಳಗೆ ಇಟ್ಟು ಬಿಡ್ತಾಳ. ಟ್ರೆಜರಿ ಒಳಗೆ ಒಂದ್ ಸ್ವಲ್ಪ ಇಷ್ಟು ಜಾಗ ಇಲ್ರಿ, ಅಷ್ಟು ತುಂಬೈತೆ ಆಕಿ ಟ್ರೆಜರಿ. ಈಗ ನಾ ಸ್ವಲ್ಪ ತಗೊಂಡೇನ್ರಿ, ಅದ್ರಾಗ ಒಂದೇ ಸೆಕ್ಷನ್ ತಗೊಂಡೇನ್ರಿ, ನಾ ಮೂರ್ನಾಲ್ಕು ಸೆಕ್ಷನ್ ಹಂಗೆ ಅಲ್ಲೇ ಅದಾವ ನೋಡ್ರಿ. ಇದೊಂದು ಡ್ರೆಸ್. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇದು ಲೈಟ್ ವೇಟ್ ಐತಿ, ಮಸ್ತ್ ಐತ್ರಿ ಇದು ಡ್ರೆಸ್. ಸಿಂಪಲ್ ಐತಿ, ಬಟ್ ಹಾಕೊಂಡ್ರೆ ಫುಲ್ Grand ಮಸ್ತ್ ಲುಕ್ ಕಾಣ್ತೈತ್ರಿ ಇದು ಅಂತೂ ಡ್ರೆಸ್. ಇಲ್ಲಿ ನೋಡ್ರಿ, ಇಲ್ಲಿ ಟ್ರಾನ್ಸ್ಪರೆಂಟ್ ಐತಿ ಕಾಣ್ತದ ಇಲ್ಲಿ ನೆಟ್ ಸೆಂಟರ್ ಒಂದ್ ಸ್ವಲ್ಪ ಇಷ್ಟು ಗ್ಯಾಪ್ ಐತ್ಲ, ಇದು ಟ್ರಾನ್ಸ್ಪರೆಂಟ್ ಐತಿ. ರೆಡ್ ರೆಡ್ ಕಲರ್ನು ಇಲ್ರಿ, ಒಂದ್ ಟೈಪ್ ರಾಣಿ ಪಿಂಕ್ ತರ ಐತಿ, ಡಾರ್ಕ್ ಪಿಂಕ್ ನೋಡ್ರಿ ಎಷ್ಟು ಭಾರಿ ಐತಿ ನೋಡ್ರಿ. ಇಲ್ಲಿ ಬ್ಲೂ ಕಲರ್ ಐತಿ. ಸೊ ಇದೂನು ಮಸ್ತ್ ಐತಿ ಡ್ರೆಸ್. ಇದನ್ನು ಭಾಳ ದಿನ ಐತ್ರಿ ಈಕಿ ತಗೊಂಡು.
Shining red.
Shining red ತರ ಐತಿ ನೋಡ್ರಿ, ಮಸ್ತ್ ಐತ್ರಿ ಕಲರ್ ಅಂತೂ ಮಸ್ತ್ ಐತಿ. ಆಮೇಲೆ ನೆಕ್ಸ್ಟ್ ನೋಡ್ರಿ,
ಇದು ಡ್ರೆಸ್ ಲೈನ್ ಬಿಜಾಪುರ ನೀನೇ ಕೊಡ್ಸಿದ್ದು.
ಹ್ಮ್ ಇದನ್ನು ನೋಡ್ರಿ, ಕ್ರಾಪ್ ಲೆಹಂಗಾ ಐತಿ ಇದನ್ನು. ಆಕಿ ಜಾಸ್ತಿ ಇಂತಾವೆ ತಗೋತಾಳ. ಯೆಲ್ಲೋ ಕಲರ್ ಐತಿ ಫುಲ್. ಇದು ಶೋ ಆಫ್ ಅಲ್ಲ, ಡ್ರೆಸ್ ಲೈನ್.
ಡ್ರೆಸ್ ಲೈನ್.
ಹಾ ಡ್ರೆಸ್ ಲೈನ್ ಒಳಗೆ ತೊಗೊಂಡಾತ್ ನೋಡ್ರಿ ಇದು. ಯಾವಾಗ ತಗೊಂಡಾಳ, ದೀಪಾವಳಿಗೆ ತಗೊಂಡಾಳ ಕಾಣಿಸ್ತದ.
ನೀನು ನೆನಪಿಲ್ಲ. ಹಾಂ, ಒಟ್ಟು ಕೊಡ್ಸಿದ್ದು ದೀಪಾವಳಿಗೆ, ಹೌದು.
ಬಟ್ ನಮ್ ಬಿಜಾಪುರಕ್ಕೆ ಬಂದಾಗ ಇದು ತೊಗೊಂಡಾಳ್ರಿ. ಇಲ್ಲಿ ಡ್ರೆಸ್ ಲೈನ್ ಅಂತ ಐತಿ ಅಲ್ಲಿ ನಮ್ಮ ಬಿಜಾಪುರ ಒಳಗ, ಅದನ್ನು ಭಾಳ ಫೇಮಸ್ ರೀ, ಎಲ್ಲ ಡ್ರೆಸ್ ಮಸ್ತ್ ಸಿಗ್ತಾವ ಅಲ್ಲಿ. ಸೊ ಅಲ್ಲಿ ತಗೊಂಡಾಳ್ರಿ. ಇಲ್ಲಿ ಹಿಂದ್ಗಡೆ ಮುಂದೆ ಎರಡು ಸೇಮೇ ಐತಿ, ಬಟ್ ಮುಂದ್ಗಡೆ ಏನೈತ್ಲ ಇಲ್ಲಿ ಸ್ಟೋನ್ ಹಚ್ಚಾರ, ಸ್ಟೋನ್ ವರ್ಕ್ ಮಾಡ್ಯಾರ. ಸೊ ಈ ತರ ಐತಿ ನೋಡ್ರಿ, ಎಲ್ಲೋ ಮಸ್ತ್ ಐತಿ. ಇದ್ರದ್ದು ಲೆಹಂಗಾ ಅಂತೂ ಇನ್ನ ಚಂದ ಐತಿ ನೋಡ್ರಿ.
ನಾರ್ಮಲ್ ಟಾಪ್ ಮ್ಯಾಗ ಹಾಕೋಬೋದು.
ಹ್ಮ್ ಇಲ್ಲಿ ನೋಡ್ರಿ, ಪಿಕಾಕ್ ಡಿಸೈನ್ ಟೈಪ್ ಬಂದದೆಲ್ಲ. ಇದನ್ ಕೆಳಗಿನ ಲೆಹಂಗಾ ನೀವು ಬೇಕಾದ ಕಲರ್ ಮ್ಯಾಗ್ ಬ್ಲೌಸ್ ಹಾಕೊಂಡ್ ಟಾಪ್ ಹಾಕೊಂಡು ಹಾಕೋಬಹುದು ನೀವು. ಇದು ಮಸ್ತ್ ಕಾಣಿಸ್ತದ. ಈ ತರ ಈಗ ಸಿಗಾಕತ್ತೆ ಇಲ್ರಿ. ಮೊದ್ಲೆಲ್ಲ ಭಾಳ ಚಂದ ಚಂದ ಕಲೆಕ್ಷನ್ಸ್ ಇದ್ದು ಅಲ್ಲೆಲ್ಲ, ಈಗ ಅಷ್ಟೊಂದ್ ಕಲೆಕ್ಷನ್ಸ್ ಎಲ್ಲ ಸಿಗಾಕತ್ತಿಲ್ಲ. ಆಕಿ ಜಾಸ್ತಿ ಡ್ರೆಸ್ ತಗೊಳ್ಳೋದಂದ್ರ ನಮ್ ಬಿಜಾಪುರ್ನಾಗ ಬಂದಾಗೆ ತಗೋತಾಳ್ರಿ. ಅಲ್ಲೆಲ್ಲ ವೆರೈಟಿ ಭಾಳ ಸಿಗ್ತಾವ. ಆಮೇಲೆ ಅಂಗಡಿಗಳು ಭಾಳ ಅದಾವ್ರಿ ಅಲ್ಲಿ, ಹಂಗಾಗಿ ಅಲ್ಲೇ ಬಂದಾಗ ಜಾಸ್ತಿ ತಗೋತಾಳ ಆಕಿ.
ಅಲ್ಲಿ ಕಮ್ಮಿ ಸಿಗುತ್ತೆ ರೇಟ್.
ಹಾ ರೇಟ್ನು ಕಮ್ಮಿ ರೀ ನಮ್ ಬಿಜಾಪುರ ಒಳಗ ಇಲ್ಲಿ ಕಂಪೇರ್ ಮಾಡಿದ್ವಿ ಅಂದ್ರ. ಅಲ್ಲಿ ಎರಡ್ ಸಾವಿರ ಸಿಕ್ತಂದ್ರ ಇಲ್ಲಿ ಎರಡೂವರೆ ಮೂರ್ ಸಾವಿರ ಇರ್ತಾವ ಇಲ್ಲಿ ಬಾಗಲಕೋಟ್ನಾಗ ಆಕಿ. ಹಂಗಾಗಿ ಅಲ್ಲೇ ಬಂದಾಗಿ ತಗೋತಾಳ. ಈಗ ನೋಡ್ರಿ ಇನ್ನೊಂದು ನೆಕ್ಸ್ಟ್, ಇದಂತೂ ಫುಲ್ Grand ಐತಿ, ಭಾಳ ಮಸ್ತ್ ಐತ್ರಿ.
ಆಮೇಲೆ
ಬಾರ್ಬಿ ಡಾಲ್ ಹಾಕೊಂಡಿರ್ತಾಳ ಅದೇ ತರ ಅನಸ್ತದ ಇದು ಡ್ರೆಸ್.
Blue colour, light blue colour, sky colour ಅಂತಾರಲ್ಲ ಆ ಥರ ಐತ್ರಿ. ಮಸ್ತ್ ಐತಿ ನೋಡ್ರಿ, ಭಾರಿ ಐತಿ ವರ್ಕ್. ಹಿಂದೆ ಈ ಥರ ಐತಿ, ಹಿಂದೆ ಮುಂದೆ ಎರಡು ಸೇಮ್ ಐತಿ, ಬಟ್ ಮುಂದೆ ಸ್ವಲ್ಪ ಜಾಸ್ತಿ ವರ್ಕ್ ಮಾಡ್ಯಾರ. ಮಸ್ತ್ ಐತಿ ನೋಡ್ರಿ ಈ ಥರ. ಸ್ಲೀವ್ಸ್ ಟ್ರಾನ್ಸ್ಪರೆಂಟ್ ಐತಿ, ವೈಟ್ ಕಲರ್, ಸಿಲ್ವರ್ ಕಲರ್. ಇದು ಭಾಳ ಮಸ್ತ್ ಐತ್ರಿ ಇದು ಅಂದ್ರು. ಇದ್ರ ಲೆಹೆಂಗಾ ನೋಡಿದ್ರಿ ಅಂದ್ರೆ ನೀವು ಶಾಕ್ ಆಗ್ತೀರಿ, ಆ ರೀತಿ ಐತಿ ಇದು ಲೆಹೆಂಗಾ ನೋಡ್ರಿ. ನಾ ಹೇಳ್ದಲ್ಲ ಆಗಲೇ ಬಾರ್ಬಿ ಡಾಲ್ ಹಾಕೋತಾರಲ್ಲ ಆ ಥರ ಅಂತ ಹೇಳಿ. ಸೊ ನೋಡ್ರಿ ನೋಡ್ರಿ ನಾನೇ ಕಾಣತ್ತಿಲ್ಲ ಇದ್ರಾಗ, ಅಷ್ಟು ದೊಡ್ಡದೈತಿ ಇದು. ನೋಡ್ರಿ ಎಷ್ಟು ಭಾರಿ ಐತಿ, ಫುಲ್ ವಜ್ಜಿ ಐತಿ. ಈ ತರ ಫುಲ್ ಫ್ರಿಲ್ ಐತಿ ನೋಡ್ರಿ ಇದು, ನೆಟ್ಟೆಡ್ ಫುಲ್ ಫ್ರಿಲ್ ಐತಿ. ಹಾಕೊಂಡ್ವಿ ಅಂದ್ರೆ ಮಸ್ತ್ ಕಾಣ್ತದ. ಆಕಿ ಮೊದ್ಲೇ ತೆಳಗದಾಳ, ಇಷ್ಟು ವಜ್ಜ ವಜ್ಜಿ ಹಾಕೊಂಡ್ ನಿಂದಿರ್ತಾಳ ನೋಡ್ರಿ. ಯಾವಾಗಾರ ಒಮ್ಮೆ ಹಾಕೋತಾಳ ಆಕಿ, ಭಾಳ ರೇರ್ ಈ ತರ ಎಲ್ಲ ಇವು ಡ್ರೆಸ್ ಹಾಕೊಳ್ಳೋದು, ಹಂಗೆ ಇಟ್ಟಿರ್ತಾಳ. ಬಟ್ ನಾ ಇಲ್ಲಿ ಬಂದಾಗ ಒಮ್ಮೆ ವಿಡಿಯೋ ಮಾಡಿ ತೋರಿಸ್ಬೇಕಂತ ಹೇಳಿ ಆಕಿ ನಾವು ಡ್ರೆಸ್ ಕಲೆಕ್ಷನ್ ಮಸ್ತ್ ಮಸ್ತ್ ಅದಾವ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಿಮಗೂ ಐಡಿಯಾ ಬರ್ಬೋದು ಯಾವ ರೀತಿಯಾಗಿ ಡ್ರೆಸ್ ಕಲೆಕ್ಷನ್ಸ್ ತಗೋಬಹುದು ನಾವು ಅಂತ ಹೇಳಿ. ಯಾಕಂದ್ರೆ ಇವು ಒಂದಿಷ್ಟು ಬಿಜಾಪುರ ಒಳಗೆ ತಗೊಂಡಿದ್ದದಾವಲ್ಲ, ನಮ್ಮ ಬಿಜಾಪುರದವರಿಗೂ ಹೆಲ್ಪ್ ಆಗ್ತದೆ ಅಂತ ಹೇಳಿ. ಇದು ಇಲ್ಲೇ ತಗೊಂಡಿದ್ದು ಬಾಗಲಕೋಟಲ್ಲ, ಎಲ್ಲಿ ಇಲ್ಲಿ ನಮ್ಮ ಬಾಗಲಕೋಟೆ ಒಳಗೆ ಶಗುನ್ ಅಂತ ಐತ್ರಿ.
ಶಗುನ್.
ಇಲ್ಲಿ ಶಗುನ್ ಅಂತೇಳಿ ಇಲ್ಲಿ ಫೇಮಸ್ ಐತಿ. ಅಲ್ಲಿ ಇದನ್ನ ತಗೊಂಡಿದ್ ನೋಡ್ರಿ ಈ ಡ್ರೆಸ್. ಉಳ್ಕಿದ್ನು ಒಂದಿಷ್ಟು ಬಿಜಾಪುರ ಒಳಗೆ ತಗೊಂಡಾಳ, ಒಂದಿಷ್ಟು ಇಲ್ಲಿ ತಗೊಂಡಾಳ. ನನಗೆ ಜಾಸ್ತಿ ಇಷ್ಟ ಆಗಿತ್ತಂದ್ರೆ ಇದೇ. ಇನ್ನೊಂದು ಐತ್ರಿ ಫುಲ್ Grand ಐತಿ ಅದನ್ನು. ಇದೇ ತರ ಫ್ರಿಲ್ ಐತಿ.
ಅದು ಇದೇ ಟೈಪ್.
ಹಾಂ, ಇದೇ ತರ ಫುಲ್ ಅದನ್ನು ಫ್ರಿಲ್ ಐತ್ರಿ ಡ್ರೆಸ್, ಭಾಳ ಮಸ್ತ್ ಐತ್ರಿ ಅದು.
ಹ್ಞೂ, ಇದೇ ಟೈಪ್.
ಬ್ಲ್ಯಾಕ್ ಆ್ಯಂಡ್ ರೆಡ್ ಕಲರ್ದು. ಕೆ ಅದು ಲೆಹೆಂಗಾ ಒಂದೇ ಐತ್ರಿ, ಟಾಪ್ ಎಲ್ಲೈತಿ ಸಿಗವಲ್ತು ಒಟ್ಟ. ಇಷ್ಟೊತ್ತನ ಅದೇ ಮಾಡಿ ಹುಡ್ಕುದೇ ಸಿಗ್ಲಿಲ್ಲ, ಹಂಗಾಗಿ ಬಿಟ್ವಿ. ಅದು ಇನ್ನೊಂದು ಲೆಹೆಂಗಾ ಐತಲ್ರಿ, ಅದು ಟಾಪೇ ಸಿಗಲಾಗೈತಿ, ಮಸ್ತ್ ಐತಿ.
ಹ್ಞೂ,
ನಾ ನಾ ಹಾಕೊಂಡಿದ್ ವಿಡಿಯೋ ಐತ್ರಿ ಅದು, ಹಾಕೋದಾದ್ರ ಹಾಕಿರ್ತೀನಿ, ಫುಲ್ ಭಾರಿ ಐತಿ. ಇದೆಲ್ಲ ಎದಕ್ ಕಲೆಕ್ಷನ್ಸ್ ತೋರ್ಸಾಕತ್ತೀನಿ ಅಂತ ಹೇಳ್ದಲ್ಲ, ಆಕಿ ಕಡೆ Grand ಅದಾವ, ಮಸ್ತ್ ಮಸ್ತ್ ಅದಾವ, ಹಂಗಾಗಿ ಶೇರ್ ಮಾಡ್ಕೊಳಕತ್ತೀನಿ. ಮತ್ತಿನ್ನ ಲಂಗ ದಾವಣಿ ಅಂತಾರಲ್ಲ, ಲೆಹೆಂಗಾ, ಅವನು ಬ್ಯಾರೆ ಅದಾವ್ರಿ ಆಕಿ ಕಡೆ, ಅವು ಭಾರಿ ಭಾರಿ ಅದಾವ. ಬಟ್ ಅದ್ರದ್ದು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು.
ಸ್ಟಿಚ್ ಮಾಡಿಸಿದ್ದು.
ಸ್ಟಿಚ್ ಮಾಡಿಸಿದ್ದು ಸೀರೆ, ಪ್ಲೇನ್ ಸೀರೆ ತೊಗೊಂಡು ಲೇಸ್ ಅದು ತರ್ಸಿಕಿ ಸಪ್ರೇಟಾಗಿ ಅವೆಲ್ಲ ಸ್ಟಿಚ್ ಮಾಡ್ಸ್ಯಾಳ, ಡಿಸೈನ್ದು ಬೇರೆ ಬೇರೆ ಥರ. ಅವನು ಭಾಳ ಮಸ್ತ್ ಅದಾವ್ರಿ. ಅದನ್ನ ಇದ್ರೊಳಗೆ ಹಾಕಂಗಿಲ್ಲ ನಾನು, ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದ್ರೆ ನಾ ಇಲ್ಲಿ ತವ್ರ ಮನೆಗೆ ಬಂದಾಗಷ್ಟೇ ಈ ಥರ ಎಲ್ಲ ಕಲೆಕ್ಷನ್ಸ್ ತೋರಿಸ್ಬೇಕಾಗ್ತದೆ ಆಕಿ ಕಡೆ ಇದ್ದಿದ್ದು. ಮತ್ತು ಈಗ ನಿಯರ್ ಈ ಆಕಿನ ಬರ್ತಡೇನೂ ಐತಿ, ಅದಕ್ಕೆ ಬರ್ತಡೇಗೆ ಒಂದಿಷ್ಟು ಡ್ರೆಸ್ ಕಲೆಕ್ಷನ್ಸು ಮಾಡ್ಯಾಳ ಆಕಿ, ಎಲ್ಲ ಡ್ರೆಸ್ ತೊಗೊಂಡಾಳ, ಶಾಪಿಂಗ್ ಮಾಡ್ಯಾಳ. ಅದನ್ನು ನಾನು ಆದಷ್ಟು ಜಲ್ದಿನ ತೋರಿಸ್ತೀನಿ ನಿಮಗೆಲ್ಲಾನು. ಸೊ ನೋಡ್ರಿ ಈಗ ನೆಕ್ಸ್ಟ್ ಒನ್ ರಾಣಿ ಪಿಂಕ್ ಅಂತಾರಲ್ಲ ಆ ಕಲರ್ ಐತಿ ನೋಡ್ರಿ. ಅಂಬ್ರೆಲಾ ಟೈಪ್, ಕೆಳಗಡೆ ಒಂಥರ ಕ್ರಾಸ್ ಕಟಿಂಗ್ ಬಂದೈತಿ, ಎಷ್ಟು ಭಾರಿ ಬಂದೈತಿ ನೋಡ್ರಿ ಡ್ರೆಸ್. ನೋಡ್ರಿ ಎಷ್ಟು ಮಸ್ತ್ ಐತಿ. ರಾಣಿ ಪಿಂಕ್ ಆಮೇಲೆ ಗೋಲ್ಡನ್ ಕಲರ್ದು ವರ್ಕ್ ಮಾಡ್ಯಾರ.
ಆಮೇಲೆ ಇಲ್ಲಿ ನೋಡ್ರಿ, ಆ್ಯಕ್ಚುಲಿ ಇದು ಇಷ್ಟೇ ಐತಿ ನೋಡ್ರಿ. ಇದು ಏನು ಬೆಲ್ಟ್ ಐತ್ಲ, ಈ ಸಣ್ಣದ ಪಟ್ಟಿ, ಇದಿಷ್ಟೇ ಐತಿ. ಆಕಿ ಇದನ್ನ ಸ್ಲೀವ್ಸ್ ಹಚ್ಚಾಳ ಬೇರೆ ಮ್ಯಾಚಿಂಗ್ ಸೆಂಟ್ ಆ ಮ್ಯಾಚಿಂಗ್ ಸೆಂಟರ್ ಒಳಗೆ ಹೋಗಿ ಈ ಥರ ಸೇಮ್ ಬಟ್ಟೆ ತೊಗೊಂಡು ಹಚ್ಚಾಳ ಇದಕ್ಕೆ.
ಅದೆಷ್ಟೇ ಮಸ್ತ್ ಕಾಣುತ್ತೆ.
ಇದಷ್ಟೇ ಹಾಕೊಂಡ್ರೆ ಭಾಳ ಮಸ್ತ್ ಕಾಣ್ತೈತ್ರಿ ಇದು. ಆಕಿ ಇದು ಹಚ್ಚಿಸ್ಬಾರ್ದಿತ್ತು, ಹಚ್ಚಾಳ ಮಸ್ತ್. ಆದ್ರೂ ಮಸ್ತ್ ಐತ್ರಿ ಡ್ರೆಸ್. ಇಷ್ಟೇ ಬಿಟ್ಟಿತ್ತಂದ್ರೆ ಇನ್ನೂ ಮಸ್ತ್ ಕಾಣ್ತೈತಿ ಇದು ಡ್ರೆಸ್. ಸೊ ನೋಡ್ರಿ,
ಅಲ್ಲಿ ತಳಗಿಟ್ಟು ಅದ್ರ ಮ್ಯಾಗೆ ಪ್ಯಾಂಟ್ ತೋರಿಸ್.
ಹ್ಞೂ ನೋಡ್ರಿ ಇದು ಡ್ರೆಸ್ ಮಸ್ತ್ ಐತಿ. ಆಮೇಲೆ ಇದ್ರ ಪ್ಯಾಂಟ್ನು ಇನ್ನೂ ಭಾರಿ ಐತಿ ನೋಡ್ರಿ ಪ್ಯಾಂಟ್. ಹ್ಮ್ ನೋಡ್ರಿ, ಪ್ಯಾರ್ಲೆಲ್ಲ ತರಲ ಮೊದ್ಲೆಲ್ಲ ಬರ್ತಿದ್ವು ನೋಡ್ರಿ, ಆ ಥರ ಫುಲ್ ಫ್ರಿಲ್ ಐತಿ ನೋಡ್ರಿ, ಎಷ್ಟು ಮಸ್ತ್ ಐತಿ. ಹಿಂಗೆ ಇಡ್ತೀನಿ ತೋರ್ಸ್
ಇದು ಮಾಡು.
ನೋಡ್ರಿ, ಈ ಥರ ಐತಿ.
ಹ್ಞೂ.
ಆಮೇಲೆ ನೆಕ್ಸ್ಟ್ ನೋಡ್ರಿ ವೇಲ್ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ ಇಲ್ಲಿ. ಸೆಂಟರ್ ಇದು ಕುತ್ತಿಗೆಗೆ ಬರ್ತದ, ನೆಕ್ಕಿಗೆ ಈ ಥರ ಈ ಥರ ಹಾಕೊಂಡ್ರೆ ಈ ಕಡೆ ನೆಕ್ಲೆಸ್ ಆಗಿನೂ ಕಾಣ್ತದ ಮತ್ತು ವೇಲ್ನು ಕಾಣ್ತೈತಿ ನೋಡ್ರಿ, ಎಷ್ಟು ಚಂದ ಐತಿ ಪಟ್ಟಿ. ಸೊ ಇದು ಮಸ್ತ್ ಐತಿ ಇದನ್ನು ಡ್ರೆಸ್. ಇದನ್ನು ಆಕಿನ ಲಾಸ್ಟ್ ಇಯರ್ ಬರ್ತಡೇಗೆ ತೊಗೊಂಡಿದ್ ನೋಡ್ರಿ, ಇದು ಮಸ್ತ್ ಐತಿ.
ಇದು ನಮ್ಮ ಮಾಮ ಕೊಡಿಸಿದ್ರಿ.
ಇದನ್ನ ಆಕಿ ಆರ್ಡರ್ ಹಾಕಿದ್ಲು ಫಸ್ಟ್, ಆಕಿನ ಬರ್ತಡೇಕ್ ಆರ್ಡರ್ ಹಾಕಿದ್ದಳ್ರಿ ಆಕಿ. ಹಂಗಾಗಿ ನಮ್ಮ ಮನೆಯವರೇ ಅದು ಇದ್ರದ್ದು ಇದನ್ನ ಅವ್ರ ನಮ್ಮ ಮನೆಯವ್ರಿಗೆ ಕೊಡಿಸ್ಬಿಟ್ರ ಆಕಿಗೆ. ಸೊ ಅವ್ರ ಮಾಮ ಕೊಡ್ಸಿದ್ದಂತ ಹೇಳಕತ್ತಾಳ ಆಕಿ. ಆ್ಯಕ್ಚುಲಿ ಇದು ವಿಡಿಯೋ ಎಲ್ಲ ಆಕಿನೇ ಮಾಡಾಕತ್ತಾಳ್ರಿ, ಕ್ಯಾಮ್ರಾಯಿಂದ ಆಕಿನೇ ಅದಾಳ, ಅದಕ್ಕೆ ಆಕಿ ಮಾತಾಡಕತ್ತಾಳ. ಆಮೇಲೆ ನಾಳೆ ನಮ್ಮ ತಂಗಿದು ಬರ್ತಡೇ ಐತ್ರಿ. ಸೊ ಬರ್ತಡೇ ಸೆಲೆಬ್ರೇಷನ್ ಮಾಡ್ತೀವಿ. ಮತ್ತು ಆಕಿ ಹೇಳ್ದಲ್ಲ ಆಗಲೇ ಬರ್ತಡೇಕ ಯಾವ್ಯಾವ ರೀತಿ ಎಲ್ಲ ಟಾಪ್ಸ್ ಅದು ಭಾಳ ಕಲೆಕ್ಷನ್ಸ್ ಎಲ್ಲ ತೊಗೊಂಡಾಳ್ರಿ ಆಕಿ. ಶಾಪಿಂಗ್ ಮಾಡ್ಯಾಳ, ಆನ್ಲೈನ್ ಶಾಪಿಂಗೇ ಮಾಡ್ಯಾಳ್ರಿ ಆಕಿ, ಆಫ್ಲೈನ್ ಏನು ಮಾಡಿಲ್ಲ. ಹಾಗಾಗಿ ಅವೆಲ್ಲಾನು ಮಸ್ತ್ ಅದಾವ, ಅವನು ತೋರಿಸ್ತೀನಿ. ಆಮೇಲೆ ಅದೇ ನಾಳೆ ಬರ್ತಡೇ ಐತೆ ಅಂತೇಳಿ ನಮ್ಮ ತಂಗಿನೂ ಬಂದಾಳ್ರಿ ಬೇಬಿ ಸರ್ಪ್ರೈಸ್ ಆಗಿ. ನಮ್ಮ ತಂಗಿ ಹೇಳಾರ್ದೆ ಬಂದಾಳ ಆಕಿ. ಈ ಕ್ಯಾಮ್ರಾ ಮುಂದೆ ಬರ್ಲತ್ರಿ ಆಕಿ, ನಾಳೆ ಬರ್ತಾಳತ್ತ. ಇಲ್ಲೇ ಅದಾಳ ಆಕಿ, ಬಟ್ ತೋರಿಸ್ಬೇಡ ಅನ್ನತ್ತಾಳ. ಈಗ ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀನಿ. ಸೊ ಆಕಿನ ಬರ್ತಡೇ ಸೆಲೆಬ್ರೇಷನ್ ಯಾವ ರೀತಿ ಮಾಡ್ತೀವಿ ಎಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ. ಸೊ ನೋಡ್ರಿ ಇಷ್ಟೆಲ್ಲ ನೋಡ್ರಿ ಇಲ್ಲಿ ತೋರ್ಸು ಮುಂದೆ ಎಲ್ಲ ಚಂದ ಮಡಚಿಟ್ಕೊಂಡಿದ್ದೆ, ಈಗ ತೋರ್ಸಿದ ಕೂಡಲೇ ನೋಡ್ರಿ ಎಲ್ಲ ಹೆಂಗಾಗ್ಯಾವ. ಸೊ ಇಷ್ಟು ಕಲೆಕ್ಷನ್ಸ್ ಅದಾವ ನೋಡ್ರಿ ಈಕಿನ ಎಲ್ಲ Grand Grand ಡ್ರೆಸ್. ಈಗ ಹೇಳ್ದಲ್ಲ ಲೆಹೆಂಗಾ ವೇಲ್ ಇರ್ತಾವಲ್ಲ ಅವು, ಅವೆಲ್ಲ ನಾನು ಘಾಗ್ರಾ ಥರ ನೋಡ್ರಿ, ಆ ಥರ ಎಲ್ಲ ಲಾಚ ಅದು ನೆಕ್ಸ್ಟ್ ಯಾವತ್ತಾದರೂ ಶೇರ್ ಮಾಡ್ಕೋತೀನಿ, ಅವು ಭಾಳಷ್ಟು ಅದಾವ್ರಿ. ಸೊ ಅದನ್ನ ಯಾವಾಗಾದ್ರೂ ಶೇರ್ ಮಾಡ್ಕೋತೀನಿ. ಇದೇ ಥರ ವಿಡಿಯೋಸ್ ನಾನು ತವ್ರ ಮನೆಗೆ ಬಂದಾಗ ಶೇರ್ ಮಾಡ್ಕೋತೀನಿ, ಇಲ್ಲಿ ಯಾವ ರೀತಿ ಕಲೆಕ್ಷನ್ಸ್ ಇರ್ತಾವಲ್ಲ ಅವೆಲ್ಲ ಶೇರ್ ಮಾಡ್ಕೋತೀನಿ ಅಂತ. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ ಇಷ್ಟೊಂದು ಕಲೆಕ್ಷನ್ ಯಾವ ರೀತಿ ಅದಾವ ಅಂತ ಎಲ್ಲಾನು ಶೇರ್ ಮಾಡ್ಕೊಂಡೀನಿ. ಯಾವ ಇಷ್ಟ ಆಗ್ಯಾವ ನಿಮ್ಗೆ ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಮತ್ತು ಇನ್ನೂ ಯಾವ ಥರ ವಿಡಿಯೋ ನೋಡೋಕೆ ಇಷ್ಟಪಡ್ತೀರಿ ನನ್ನಿಂದ ಅಂತೇಳಿ ಅದನ್ನು ಪ್ಲೀಸ್ ಎಲ್ಲರೂ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಮತ್ತು ಆದಷ್ಟು ವಿಡಿಯೋನ ಲೈಕ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತಿದ್ರಂದ್ರೆ ಪ್ಲೀಸ್ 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 ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ಥರ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.